ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಗೋಡಿಬಂಡೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ನಾವು ನಿನ್ನೆ ರಾತ್ರಿ ಒಂದು ಅನಿಲ್ ಅರೌಂಡ್ ಟ್ವೆಂಟಿ ಸೆವೆನ್ ಇಯರ್ಸ್ ಏಜ್ ಇದೆ ಅವ್ರದ್ದು ಬೀಜಗಾರಲ್ಲಿ ಅವರು ಎಸ್ ಟಿ ಬೈ ಕಾಸ್ಟ್ ಅವರು ಲೈನ್ಮೆನ್ದು ಸಹಾಯಕ್ಕಾಗಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾ ಇತ್ತು ಇಟ್ ಈಸ್ ಇನ್ಫಾರ್ಮಲ್ ಥರ ಇದೆ ಸೋ ಇವರು ಮೂರು ದಿನದಿಂದ ಮಿಸ್ಸಿಂಗ್ ಆಗಿದೆ ಇದ್ದಾರೆ ಫ್ಯಾಮಿಲಿ ಅವ್ರದ್ದು ಬಂದಿದೆ ಈ ಸ್ಟೇಷನ್ಗೆ ಸೊ ನಾವು ವಿಚಾರಣೆ ಮಾಡಿದ್ದೀವಿ ಸೊ ಫ್ಯಾಮ್ಲಿ ಅವರು ಎಲ್ಲ ತಿಳಿಸಿದ್ದಾರೆ ಈ ಬೇಸ್ಫಮ್ ಲೈನ್ ಮ್ಯಾನ್ ಚಂದ್ರಕುಮಾರ್ ಜೊತೆಗೆ ಅವರು ಸಹಾಯಕ್ಕಾಗಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾ ಇದ್ದು ಈಗ ಮತ್ತೆ ಲಾಸ್ಟ್ ಟೈಮ್ ಮೂರು ಜನರು ಕೂಡ ಅವರಿಗೆ ಚಂದ್ರಕುಮಾರ್ ಜೊತೆ ನೋಡಿದ್ದಾರೆ ಈ ಥರ ತಿಳಿಸಿದ್ದಾರೆ ಆಮೇಲೆ ನಮ್ಮ ಪೊಲೀಸ್ ಟೀಮ್ ಈ ಚಂದ್ರಕುಮಾರ್ಗೆ ಕರ್ಕೊಂಡು ಬಂದು ಅವ್ರಿಗೆ ಇನ್ಕಾರಿಗೇಷನ್ ಮಾಡಿದ್ದೀವಿ ಸೊ ಚಂದ್ರಕುಮಾರ್ ಹೇಳ್ತಾರೆ ಕೋಲಂಪಲ್ಲಿಯಲ್ಲಿ ಒಂದು ಚಿಕನ್ ಫಾರ್ಮ್ ಹತ್ರ ಒಂದು ಎಲೆಕ್ಟ್ರಿಕ್ ಪೋಲ್ಗೆ ರಿಪೇರಿ ಮಾಡೋಕ್ಕೆ ಹೋಗಿದ್ದಾರೆ ಈ ಎಂಟು ಜನ ಆ ಟೈಮ್ಗೆ ಇವರು ಅನಿಲ್ ಎಂಟೆನ್ ಯಾರು ಇದ್ದೀರಾ ಅವರು ಮೇಲುಗಡೆ ಹೋಗಿದೆ ಪೋಲಿಗೆ ಕೆಳಗಡೆ ಬಂದಾಗ ಟೈಮಲ್ಲಿ ಇವರು ಬಿದ್ದಾಗಿದೆ ಮತ್ತು ಅವ್ರ ತಲೆ ಮೇಲೆ ಏನು ಹೇಟ್ ಆಯಿತು ಆಮೇಲೆ ಅವ್ರಿಗೆ ಬ್ಲಡ್ ಲಾಸ್ ಆಗ್ತಾಯಿತ್ತು ಸೊ ಇವರು ಅವ್ರಿಗೆ ಅಲ್ಲಿಂದ ಬೈಕಲ್ಲಿ ಹಾಸ್ಪಿಟಲಲ್ಲಿ ಹೋಗೋಕ್ಕೆ ಟ್ರೈ ಮಾಡಿದರು ಬಟ್ ರಸ್ತೆಯಲ್ಲಿ ಅವರು ಸುಸ್ತಾಗಿ ಅವರು ಡೆತ್ ಆಗಿದೆ ಈ ಅವರಿಗೆ ಗೊತ್ತಾಗಿದೆ ಸೊ ಇವರು ಬಂದಾರಹಳ್ಳಿ ಕೆರೆ ಹತ್ತಿರ ಇವರಿಗೆ ಏನೂ ಅವರಿಗೆ ಅರ್ಥ ಆಗಲ್ಲ ಅಥವಾ ಈ ಥರ ಅವರು ಹೇಳ್ತಾ ಇದ್ದಾರೆ ಆರೋಪಿ ಈ ಅವರು ಡಿಸೈಡ್ ಮಾಡಿದ್ದಾರೆ ಅವರಿಗೆ ಭಯ ಆಯಿತು ಸೊ ಅವರು ಅವ್ರಿಗೆ ದಫನ್ ಮಾಡಿದ್ದಾರೆ ಬಂದಾರಹಳ್ಳಿ ಕೆರೆಯಲ್ಲಿ ಮತ್ತು ಯಾರಿಗೆ ಹೇಳಿಲ್ಲ ಊರಲ್ಲಿ ಬಟ್ ಇದು ಇವತ್ತು ಭರ್ಜನ್ ಏನಿದೆ ತುಂಬ ಅದು ಇದೆ नासेल आरोपी आलरे चंद्रकुमार अरेस्टमी मर्डर एंड अट्रासिटी केस रेजिटर्क्रैबान सब्सक्रेबा चल